ಹದಗೆಟ್ಟ ಬಳಗಾನೂರು ರಸ್ತೆಗಳು,ನಿಯಂತ್ರಣ ತಪ್ಪುತ್ತಿರುವ ವಾಹನಗಳು, ಹಿಡಿ ಶಾಪ ಹಾಕುತ್ತಿರುವ ಪ್ರಯಾಣಿಕರು. ಹೌದು ಪ್ರಿಯ ವೀಕ್ಷಕರೇ, ಬಳಗಾನೂರಿನಿಂದ ಮಸ್ಕಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಮರಳು ತುಂಬಿದ ಭಾರಿ ಟಿಪ್ಪರ್ಗಳು ಓಡಾಟದಿಂದ ರಸ್ತೆ ತೀರಾ ಹದಗೆಟ್ಟು ಮಳೆ ಬಂದಾಗ ಕೆಸರು ಗದ್ದೆಯಂತಾಗಿ ದಾರಿ ಹೋಕರಿಗೆ, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ, ಪ್ರಯಾಣಿಕರಿಗೆ ನರಕವನ್ನ ದಾಟಿದ ಅನುಭವ ನೀಡುತ್ತಿವೆ. ಗುರುವಾರ ಸಂಜೆ ಭತ್ತ ಕಟಾವು ಯಂತ್ರ ಮರಳು ತುಂಬಿದ ಟಿಪ್ಪರ್ಗೆ ದಾರಿ ಬಿಡಲು ಹೋಗಿ ಕೆಸರಲ್ಲಿ ಚಕ್ರ ಸಿಲುಕಿದ್ದರಿಂದ ಸಂಚಾರಕ್ಕೆ ತೊಂದರೆ ಉಂಟಾದ ಘಟನೆ ನಡೆದಿದೆ. ಇದನ್ನು ಕಂಡ ಪ್ರಯಾಣಿಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ ಎಂದು ಪಟ್ಟಣದ ಯುವ ಮುಖಂಡ ಶಿವಪುತ್ರ ಕಲ್ಮನಿ ಪ್ರತಿಕ್ರಿಯಿಸಿ, ಬಳಗಾನೂರಿನ ರಸ್ತೆಗಳು ಯಮಪುರಿಯ ರಹದಾರಿಗಳಂತೆ ಕಾಣುತ್ತಿವೆ. ರೈತರು, ವಿದ್ಯಾರ್ಥಿಗಳು, ವಾಹನ ಸವಾರರು ಹರಸಾಹಸ ಪಟ್ಟು ಮನೆ ಸೇರ್ಬೇಕಾದ ಪರಿಸ್ಥಿತಿಗೆ ಸಾಕ್ಷಿಗಳಾಗಿವೆ. ಕೂಡಲೇ ಅನಾಹುತಗಳು ಸಂಭವಿಸುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತು ರಸ್ತೆಗಳ ಸುಧಾರಣೆ ಮಾಡಿ ಜನರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಆಗ್ರಹಿಸಿದ್ರು. ಈಗಲಾದರೂ ಸಂಬಂಧಪಟ್ಟವರು ಕಾರ್ಯೋನ್ಮುಖರಾಗುವರೋ ಅಥವಾ ಅದು ಜನರ ಹಣೆ ಬರಹವೆಂದು ಸುಮ್ಮನಾಗುವರೋ ಕಾದು ನೋಡಬೇಕಿದೆ. ಬ್ಯೂರೋ ರಿಪೋರ್ಟ್, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ರಾಯಚೂರು.
ಮಾತ್ರ ಬಳಗಾನೂರು ಪಟ್ಟಣ ಪಂಚಾಯಿತಿ, ಆದರೆ ಇಲ್ಲಿ ಅಭಿವೃದ್ಧಿ ಮಾತ್ರ ಬಹಳ ಕುಂಠಿತ ಆಗಿದೆ. ಇಲ್ಲಿ ಅಕ್ರಮ ಮರಳು ದಂಧೆ ನಡೀತಿರೋದ್ರಿಂದ ಈ ಒಂದು ರಸ್ತೆ ಪೂರ್ತಿ ಹದಗೆಟ್ಟು ಹೋಗಿದೆ. ಇಲ್ಲಿ ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ರೈತರಾಗಲಿ ಅಥವಾ ಸ್ಕೂಲು ಶಾಲೆಯ ಮಕ್ಕಳಾಗಲಿ, ಇವತ್ತು ಮಕ್ಕಳು ಶಾಲೆಗೆ ಹೋದ್ರೆ ಸಾಯಂಕಾಲ ಮನೆಗೆ ಬರ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಅಷ್ಟೊಂದು ತೆಗ್ಗು ಗುಂಡಿಗಳಾಗಿದ್ದಾವೆ. ಇದನ್ನು ಕೇಳುವವರೇ ಇಲ್ಲ. ಈ ರಸ್ತೆ ಇನ್ನೂ ಸುಧಾರಣೆ ಆಗಬೇಕು. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ತಮ್ಮ ಜವಾಬ್ದಾರಿಯನ್ನು ಕ್ರಮವನ್ನು ವಹಿಸಿ ಆದಷ್ಟು ಬೇಗನೆ ಈ ರೋಡನ್ನು ಸುಧಾರಣೆ ಮಾಡ್ಬೇಕಂತ ಅವರಲ್ಲಿ ನಾವು ಮನವಿಯನ್ನು ಮಾಡ್ತೇವೆ. ಯಾಕಂದ್ರೆ ಓದ ಜೀವ ಬರಂಗಿಲ್ಲ. ನೂರಾರು ಶಾಲೆ ಮಕ್ಕಳು ಕೂಡ ಇಲ್ಲಿ ಅಡ್ಡಾಡ್ತಾರ. ಸಾವಿರಾರು ರೈತರು ಎತ್ತು ಬಂಡಿಗಳನ್ನು ಕಟ್ಕೊಂಡು ಹೋಗ್ತಾರ. ಇಲ್ಲಿ ಹಲವಾರು ಸಮಸ್ಯೆಗಳಾಗಿದೆ. ಈಗ ಒಂದು ರೈತರ ಮಿಷನ್ ಇದು. ಇವತ್ತು ರೈತರು ಮಳೆಗಾಲ ನಿಂತು ಒಂದೇ ದಿನ ಮಳೆ ನಿಂತಿದೆ, ಆದ್ರೆ ಇಂಥ ಒಂದು ಹೊಲಕ್ಕೆ ಹೋಗ್ಬೇಕಾದ್ರೆ ಈ ಮಿಷನ್ ಸಿಗಿ ಬಿದ್ದಿದೆ. ಆದಷ್ಟು ಬೇಗನೆ ಅವರಲ್ಲಿ ಒಂದು ಮನವಿ ಏನಂದ್ರೆ, ಆದಷ್ಟು ಈ ರಸ್ತೆ ಸುಧಾರಣೆ ಮಾಡ್ಬೇಕಂದ್ರೆ ಅವರಲ್ಲಿ ಬಳಗಾನೂರು ಪಟ್ಟಣ ವತಿಯಿಂದ ಅವರಿಂದ ಮನವಿ ಮಾಡ್ಕೊಳ್ತೇವೆ.
ಧನ್ಯವಾದಗಳು.
Subscribe now and press the bell icon. Never miss an update.